ಸ್ನೇಹಿತರೆ ನಮಸ್ಕಾರ. ಸೆಕೆಂಡ್ ಪ್ರೋಮೋ ಅಂತೂ ಸೂಪರಾಗಿದೆ ಸ್ನೇಹಿತರೆ. ಬೆಳಗ್ಗೆ ಎಂಟು ಗಂಟೆಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಮತ್ತು ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಯಪ್ಪ, ಎಷ್ಟು ಕ್ಲಾಸ್ ತೊಗೊಂಡಿದ್ದಾರೆ ಅಂದರೆ ashwini ಅವರಿಗೆ ಆಗಲೇಬೇಕಾಗಿರುವಂಥ ಪ್ರೋಮೋ. ನಿಜವಾಗ್ಲೂ ಕಿಚ್ಚ ಸುದೀಪ್ ಸರ್ ಯಾಕೆ ಇಷ್ಟು ದಿನ ತಡ ಮಾಡಿಕೊಂಡ್ರು ಅನ್ನೋದೇ ಗೊತ್ತಿಲ್ಲ. ಅವ್ರು ಮಾಡುವಂಥ ಕಚಡ ಕೆಲಸಗಳಿಗೆ ಎಷ್ಟು ಜನರಿಗೆ ನೋವಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ನೋವಾಗಿದೆ. ಆದರೆ ಸ್ವಲ್ಪ ಲೇಟಾಗಿ ಕ್ಲಾಸ್ ತೊಗೊಂಡ್ರಂತ ಅಂತ ಹೇಳ್ಬೋದು. ಏನೋ ತಿದ್ಕೋತಾರೆ, ಬುದ್ಧಿ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಮಾಡಿದ್ರೇನೋ ಗೊತ್ತಿಲ್ಲ. ಆದರೆ ಓವರ್ ಆದಂಗೆಲ್ಲ ಯಾರು ಯಾರು ತಾನೇ ಸುಮ್ಮನೆ ಇರ್ತಾರಲ್ವ. ಮೊನ್ನೆ gilli ಮತ್ತು ashwini ಅವರು ಒಂದು ಗೇಮ್ ಶುರುವಾಯ್ತಲ್ವ, ಅವಾಗ ಜಗಳ ಮಾಡಿದ್ರು ನೋಡಿ, ಉಸ್ತುವಾರಿ ಆಗಿದ್ರು ನೋಡಿ. gilli ಮತ್ತು ashwini ಉಸ್ತುವಾರ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾಯಿದ್ರಲ್ವ, ಆ ಡ್ರಮ್ಮನ್ನು ಕಾವ್ಯ ನೇರವಾಗಿ ಇಡಕ್ಕೆ ನೋಡಿದ್ರು. ಕಾವ್ಯಂದು ತಪ್ಪು ಇಲ್ಲೇ ಇಲ್ಲ ನಿಜವಾಗ್ಲೂ. ಯಾಕಂದರೆ ಈ ರೀತಿ ವಾಲ್ಸಿದ್ರೆ ಡ್ರಮ್ಮು ನೀರು ಯಾವ ರೀತಿ ಹಾಕಬೇಕು ಅಂತ ಕಾವ್ಯ ಏನು ಮಾಡಿದ್ಲು, ಈ ರೀತಿ ಹೋಲ್ಸಿದ್ಲು, ಅಂದರೆ ನೇರವಾಗಿ ಇಡೋಕೆ ನೋಡಿದ್ಲು. ಅದು ತಪ್ಪ. ಹಬಿ ಬಂದು ಬಕೆಟ್ ಒದೆಯಕ್ಕೆ ನೋಡ್ದ, ನೀರು ತರೋದೇ ಒಂದು ಕಷ್ಟ ಅಂಥದ್ರಲ್ಲಿ ಬಕೆಟ್ ಒದೆಯಕ್ಕೆ ನೋಡ್ದ ಕಾಲಲ್ಲಿ. ಆವಾಗ ಬಂದು ರಬ್ಬಾಟ ಕೂಗಾಟ ಕಿರ್ಚಾಟ ಮಾಡಿದರು.
ಅದರಲ್ಲೂ
ಅವರು ಉಸ್ತುವಾರಿ ಅನ್ನೋದು ಸರಿಯಾಗಿ ಮಾಡಿಲ್ಲ ಅಂತಲೇ ಹೇಳ್ಬೋದು. gilli ಟೀಮಿಗೆ ಬಂದು gilli ಮಾಡುವಂಥ ಉಸ್ತುವಾರಿ ಕೆಲಸನ ಟೀಮಲ್ಲಿ ಬಂದು ashwini ಇಣಿಕಿ ಇಣಿಕಿ ನೋಡ್ತಾರೆ. ಅಂದರೆ ಆ ಒಂದು ಟೀಮಲ್ಲಿ ಸರಿಯಾಗಿ ಉಸ್ತುವಾರಿ ಕೆಲಸ ಮಾಡಿಲ್ಲ ಅಂತ ಅರ್ಥ. ಅದಕ್ಕೆ ರಘು ಸರ್ ಹೇಳ್ತಾರೆ, ಏನಪ್ಪ ಅಂತಂದರೆ ಉಸ್ತುವಾರಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ಏನಂತ ಗೊತ್ತಿಲ್ಲ ಅಂತ. ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ನಿಮಗೆ ಗೊತ್ತಿಲ್ವಾ, ರೂಲ್ಸ್ ಬುಕ್ಕನ್ನು ನೋಡಿಲ್ವಾ ಅಂತಾರೆ. ಬಟ್ ಈ ಮಾತು ಯಾರಿಗೆ ಹೇಳ್ತಾರಂತ ಗೊತ್ತಿಲ್ಲ, ನಿಮಗೆ ಗೊತ್ತಾಗಲ್ವಾ ಅಂತ ಈ ಒಂದು ಮಾತನ್ನು ಯಾರಿಗೆ ಹೇಳ್ತಾರೋ ಗೊತ್ತಿಲ್ಲ. ಬಟ್ ಪ್ರೋಮೋ ಮಾತ್ರ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕೋದ್ರಿಂದ ಆ ಒಂದು ಪದ ಯಾರಿಗೆ ಹೇಳಿದ್ರು ಅಂತ ಗೊತ್ತಾಗಲ್ಲ ಅಷ್ಟೇ. ಅದು ಒಂದು ಕರೆಕ್ಟಾಗಿ ಉಸ್ತುವಾರಿ ಕೆಲಸ ಸರಿಯಾಗಿ ನಿಜವಾಗ್ಲೂ ಸರಿಯಾಗಿ ಮಾಡಲ್ಲ ಅವ್ರು. ಹೇಳ್ಬೇಕಂದ್ರೆ ashwini ಅವರು ಅದು ಏನಂತನೂ ಗೊತ್ತಿಲ್ಲ ಅಂತ ರಘು ಸರ್ ಕರೆಕ್ಟಾಗಿ ಹೇಳಿದರು. ಅದಾದಮೇಲೆ ಊಟ ಬಿಟ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಎಲ್ಲರಿಗೂ ಅಂತ, ಊಟ ಬಿಟ್ಬಿಟ್ಟು ಸಾರಿ ಕೇಳೋಕ್ಕೆ ನೋಡಿದೆ ಅಂದರೆ ಸಾರಿ ಕೇಳಿಸ್ಬೇಕು, ಸಾರಿ ಕೇಳೋವರೆಗೂ ನಾನು ಊಟ ಮಾಡಲ್ಲ ಅನ್ನೋ ಅಂತಂದು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಎಲ್ಲರಿಗೂ, ಯಾರಿಗೆ, ರಘುಗೆ ಮತ್ತು gilliಗೆ. ಆ ರೀತಿ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಅಂತ ಕೇಳ್ತಾರೆ ಸುದೀಪ್ ಸರು. ನೀವು ಮಾಡುವಂಥ ಕೆಲಸಕ್ಕೆ ಚಪ್ಪಾಳೆ ತಟ್ಟಲ, ಸಲೀಟ್ ಹೊಡಿಲ್ಲ ಅಂತಂದ್ಬಿಟ್ಟು ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾಯಿದ್ದಾರೆ ಯಾರಿಗೆ, ashwini ಅವರಿಗೆ. ಇದಕ್ಕೆಲ್ಲ ಏನು ಹೇಳ್ತೀರಾ ಸ್ನೇಹಿತರೆ? ಇನ್ನೂ ಚೆನ್ನಾಗಿ ಹುಗಿದು ಉಪ್ಪಿನಕಾಯಿ ಹಾಕಬೇಕಿತ್ತು, ಆದರೂ ಕೂಡ ಸ್ವಲ್ಪ ಕಮ್ಮಿ. ಪೂರ್ತಿ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಬೈದಿದ್ದಾರೆ ಅಂತ. ಜಸ್ಟ್ ಪ್ರೋಮೋ ಮಾತ್ರ ಬೆಂಕಿಯಾಗಿತ್ತು ಅಂತಲೇ ಹೇಳ್ಬೋದು. ಜೊತೆಗೆ gilliಗೂ ಮತ್ತು ರಘುಗೂ ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಹಬಿಗೂ ಸ್ವಲ್ಪ ಧನುಗೂ ತೊಗೋಬಹುದು.
ಸ್ವಲ್ಪ ತೊಗೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸ್ವಲ್ಪ ಅವ್ರದ್ದು ಕೂಡ ಮಿಸ್ಟೇಕ್ ಇದೆ, ಅಭಿದು ಮತ್ತು ಧನುದು ಮಿಸ್ಟೇಕ್ ಇದೆ. ಅಷ್ಟು ಬಿಟ್ಟರೆ ಇನ್ನು ಮನೆ ಇರೋದು ಯಾವುದೂ ಇಲ್ಲ. ರಿಷಿಯಂದು ನೋಡಬೇಕು, ಎಲಿಮಿನೇಟೆಡ್ಡು ಹಾಕ್ತಾರ ಇಲ್ಲ ಅಂತ. ಪಕ್ಕ ಹಾಕ್ತಾರೆ, ನೋಡೋಣ, ಕಾದು ನೋಡಬೇಕಾಗದೆ ಇವತ್ತಿನ ಒಂದು ಎಪಿಸೋಡಲ್ಲಿ ಮನೆಗೆ ಹೋಗ್ತಾರಾ ಅಥವಾ ನಾಳೆ ಎಪಿಸೋಡಲ್ಲಿ ಮನೆಗೆ ಹೋಗ್ತಾರಾ ಅಂತಂದ್ಬಿಟ್ಟು. ಆದರೆ ashwini ಮಾತ್ರ ಬೆವರು ಇಳಿಸಿದ್ರು ಕಿಚ್ಚ ಸುದೀಪ್ ಅಂತಲೇ ಹೇಳ್ಬೋದು. ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಯಿತು ಕಿಚ್ಚನ ಮಾತು. ವಾ, ದಿನ ಇದೇ ರೀತಿ ಪ್ರೋಮೋ ಬಿಟ್ಟರೆ bigg boss ಒಂದು ಲೆವೆಲ್ಲಿಗೆ ಓಡುತ್ತೆ ಸ್ನೇಹಿತರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇಂಥವರಿಂದ ಸ್ವಲ್ಪ ಬೇರೆಯವರು ಕೂಡ ಒಂದು ಒಳ್ಳೆಯವರು ಕೂಡ ಒಳ್ಳೇದಾಗಬೇಕಂತ ಬಯಸೋಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಇವರು ನಾನು ನ ಎಲ್ಲ ನನ್ನಿಂದನೇ ಆಗಬೇಕು, ಎಲ್ಲ ನಾನೇ ಅನ್ನೋದನ್ನು ಒಂದು ಬಿಡಬೇಕಾಗತ್ತೆ.